ಹಾಯ್ ಎಲ್ಲರಿಗೂ, ನಾನಿವತ್ತು ಅಷ್ಟಮಿ ಲಡ್ಡು ಮಾಡುವ ವಿಧಾನವನ್ನು ಹೇಳ್ತೇನೆ. ಅರಳುಹುಡಿ ಮತ್ತು ಕಡಲೆಬೇಳೆಯಿಂದ ಮಾಡುವ ಲಡ್ಡು. ಇದಕ್ಕೆ ಅಂಟು ಬೆಲ್ಲ ಸಹ ಬೇಕು. ಇಲ್ಲಿ ನಾನು 1/4 kg ಅಂದರೆ 1 ಗ್ಲಾಸ್ ಆಗುವಷ್ಟು ಕಡಲೆಬೇಳೆಯನ್ನು ಸ್ವಲ್ಪ ಪರಿಮಳ ಬರುವ ತನಕ ಹುರಿಬೇಕು. ಇದು ಹುರಿದಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ನೈಸ್ ಪೌಡರ್ ಥರ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ತುಂಡಿರಬೇಕು ಅದರಲ್ಲಿ. ಇಷ್ಟು ಗ್ರೈಂಡ್ ಆದರೆ ಸಾಕು. ನಂತರ 50 ಗ್ರಾಮ್ ಆಗುವಷ್ಟು ಕಪ್ಪು ಎಳ್ಳನ್ನು ಚೆನ್ನಾಗಿ ತೊಳಿಬೇಕು ಫಸ್ಟ್, ಅದರಲ್ಲಿ ಕಸ ಇರ್ತದೆ. ನಂತರ ಇದನ್ನು ಸಹ ಸ್ವಲ್ಪ ಪರಿಮಳ ಬರುವ ತನಕ ಹುರಿಬೇಕು. ಇದರಲ್ಲಿರುವ ನೀರಿನ ಪಸೆ ಎಲ್ಲ ಡ್ರೈ ಆಗ್ತದೆ. ನಂತರ ಸ್ವಲ್ಪ ಹುರಿತಾ ಬರ್ತದೆ. ಇಷ್ಟು ಹುರಿದ್ರೆ ಸಾಕು. ನಂತರ ನಾವು ಫಸ್ಟಿಗೆ ಇಲ್ಲಿ ಚೂರ್ಣ ರೆಡಿ ಮಾಡಿಡಬೇಕು. ಇಲ್ಲಿ ನಾನು 200 ಗ್ರಾಮ್ ಆಗುವಷ್ಟು ಅರಳುಹುಡಿ ಮತ್ತು ಹುಡಿ ಮಾಡಿದ ಕಡಲೆಬೇಳೆ, ಹುರಿದ ಕಪ್ಪು ಎಳ್ಳು, ಕಟ್ ಮಾಡಿದ ಗೋಡಂಬಿ, ಮತ್ತು 2 ಟೀ ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕಿ ಸರಿ ಮಿಕ್ಸ್ ಮಾಡಬೇಕು. ಇದಿಷ್ಟು ರೆಡಿ ಮಾಡಿಡಬೇಕು ಫಸ್ಟಿಗೆ. ನಂತರ 1 kg ಅಂಟು ಬೆಲ್ಲವನ್ನು 1/4 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಬೆಲ್ಲ ಎಲ್ಲ ಕರಗಬೇಕು ಚೆನ್ನಾಗಿ. ಬೆಲ್ಲ ಕರಗಿದ ನಂತರ ಒಂದು ಎಳೆ ಪಾಂಕ ಬರುವಷ್ಟು ನಾವು ಕುದಿಸ್ಬೇಕು ಇದನ್ನು. ಇದೀಗ ಆಗಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ನಾವು ಸ್ವಲ್ಪ ನೀರಲ್ಲಿ ಒಂಚೂರು ಬೆಲ್ಲದ ನೀರನ್ನು ಹಾಕಿ ಈ ಥರ ಚೆಕ್ ಮಾಡಬೇಕು. ಇದೀಗ ಮುದ್ದೆ ಆಗಿದೆ, ಹಾಗಾಗಿ ಇದು ಕರೆಕ್ಟ್ ಬಂದಿದೆ ಅಂತ ಅರ್ಥ. ಇಲ್ಲದ್ರೆ ಬಿಡಿ ಬಿಡಿ ಆಗಿರ್ತಾರೆ ನೀರಲ್ಲಿ. ಇಷ್ಟಾದರೆ ಸಾಕು. ಇದು ಬಿಸಿ ಇರುವಾಗಲೇ ಇದಕ್ಕೆ ನಾವು ಮಾಡಿಟ್ಟ ಚೂರ್ಣವನ್ನು ಮಿಕ್ಸ್ ಮಾಡ್ತಾ ಬರಬೇಕು, ಸ್ವಲ್ಪ ಸ್ವಲ್ಪ ಹಾಕಿ. ಮತ್ತು ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು ಇದನ್ನು, ಇಲ್ಲದ್ರೆ ಗಟ್ಟಿ ಆಗ್ತದೆ. ಚೂರ್ಣ ಹಾಕುವಾಗ ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿ ಹಾಕಬೇಕು. ಸರಿ ಮಿಕ್ಸ್ ಮಾಡಿದ ನಂತರ ಅಗತ್ಯ ಇದ್ದರೆ ಮಾತ್ರ ಹಾಕ್ತಾ ಹೋಗಬೇಕು, ಇಲ್ಲದಿದ್ದರೆ ಉಂಡೆ ಗಟ್ಟಿ ಆಗ್ತದೆ.
ಇದೀಗ ಇಷ್ಟು ಮಿಕ್ಸ್ ಆಗಿದೆ ಸಾಕು. ಈಗ ಉಂಡೆ ಕಟ್ಟಲಿಕ್ಕೆ ಬರ್ತದೆ ಕರೆಕ್ಟಾಗಿ. ಕೈಗೆ ಸ್ವಲ್ಪ ತುಪ್ಪವನ್ನು ಸವರಬೇಕು ಫಸ್ಟ್, ನಂತರ ಉಂಡೆ ಕಟ್ತಾ ಹೋಗಬೇಕು. ಕೂಡಲೇ ಕೂಡಲೇ ಕಟ್ಟಬೇಕು ಬಿಸಿ ಇರುವಾಗಲೇ. ಸ್ವಲ್ಪ ಕಷ್ಟ ಆಗ್ತದೆ, ಆದರೂ ಸಹ ಕಟ್ಟಬೇಕು, ಇಲ್ಲದ್ರೆ ಗಟ್ಟಿ ಆಗ್ತದೆ, ಮತ್ತೆ ಕಟ್ಟಲಿಕ್ಕೆ ಬರೋದಿಲ್ಲ. ಇಲ್ಲಿ 1 kg ಅಂಟು ಬೆಲ್ಲಕ್ಕೆ ಸಾಧಾರಣ 90 ಉಂಡೆ ಆಗಿದೆ. ಇದು ಸ್ವಲ್ಪ ತಣ್ಣಗೆ ಆದ ನಂತರ ನಾವು ಪುನಃ ಕೈಗೆ ತುಪ್ಪವನ್ನು ಸವರಿ ಇದನ್ನು ಪುನಃ ಬೇಕಾದರೆ ಕೈಯಲ್ಲಿ ಸ್ವಲ್ಪ ರೋಲ್ ಮಾಡಿ ಹಾಕಬೇಕು ಶೇಪ್ ಕೊಡಲಿಕ್ಕೆ. ಸರಿ ತಣ್ಣಗೆ ಆಗಬೇಕು, ನಂತರ ನಾವು ಡಬ್ಬಿಯಲ್ಲಿ ಹಾಕಿಡಬೇಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.